ಎಲ್ಲರಿಗೂ ಸಾನ್ವಿ ಚಾನಲ್ಗೆ ಸ್ವಾಗತ. ಬನ್ನಿ ಮಾದೇಶ್ವರ ಬೆಟ್ಟ ಹೇಗಿದೆ ನೋಡ್ಕೊಂಬರೋಣ.
ನೋಡಿ ಫ್ರೆಂಡ್ಸ್, ಇದು ಮಲೆ ಮಹದೇಶ್ವರ ಬೆಟ್ಟ ಎಂಟ್ರೆನ್ಸ್, ತಳಬೆಟ್ಟ ಅಂತ ಕರೀತಾರೆ ಇದನ್ನು. ನೋಡ್ಕೊಳ್ಳಿ ಫ್ರೆಂಡ್ಸ್, ಇದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬೆಟ್ಟ. ಫ್ರೆಂಡ್ಸ್, ಮಲೆ ಮಹದೇಶ್ವರ ಹೇಗೆ ಕಾಣಿಸ್ತಾ ಇದೆ ಅಂತ, ಮಲೆ ಮಹದೇಶ್ವರ ಸ್ವಾಮಿ. ನೋಡಿ ಫ್ರೆಂಡ್ಸ್, ಇದು ಮಲೆ ಮಹದೇಶ್ವರ ಬೆಟ್ಟದಲ್ಲಿದ್ದೀವಿ friends. Male Mahadeshwara temple friends ಇದು. ನೋಡಿ ಫ್ರೆಂಡ್ಸ್, ಇಲ್ಲಿ ಹೊರಗಡೆ ಇದ್ದೀವಿ, ದರ್ಶನ ಕ್ಲೋಸ್ ಆಗಿದೆ. ಬೆಳಿಗ್ಗೆ ನಿಮಗೆ ದೇವರ ದರ್ಶನ ಮಾಡಿಸ್ತೀನಿ ಫ್ರೆಂಡ್ಸ್. ಜನ ನೋಡಿ ಫ್ರೆಂಡ್ಸ್, ಇವಾಗ ನಿಮಗೆ ಜನನ ತೋರಿಸ್ತೀನಿ ಬನ್ನಿ. ಎಲ್ಲ ಹೊರಗಡೆ ಇಲ್ಲಿ ಮ ಶೀಟ್ ಅಡಿಗೆ ಮಲಗಿದ್ದಾರೆ ಎಲ್ಲ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಎಲ್ಲ ಜನ ಹೇಗೆ ಮಲಗಿದ್ದಾರೆ ಅಂತ ನೋಡಿ. ಈ ಥರ ಇಷ್ಟು ಜನ ಇದೆ ಇವತ್ತು ಸೋಮವಾರ. ನೋಡಿ ಫ್ರೆಂಡ್ಸ್, ಇಷ್ಟು ಜನ ಇವತ್ತು ಸೋಮವಾರ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಎಲ್ಲ ಮಲಗಿದ್ದಾರೆ. ಆಗಲೇ ದರ್ಶನ ಕ್ಲೋಸ್ ಆಗಿದೆ. ಬೆಳಗ್ಗೆ ನಾವು ದರ್ಶನಕ್ಕೆ ಹೋಗ್ತೀವಿ, ನಿಮಗೂ ದರ್ಶನ ಮಾಡಿಸ್ತೀನಿ ಫ್ರೆಂಡ್ಸ್. Thank you friends. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಆಟ ಸಾಮಾನು ಹುಡುಗರಿಗೆ ಅಂತ ಇಟ್ಕೊಂಡಿದ್ದಾರೆ, ನಿಮಗೂ ತೋರಿಸ್ತಾ ಇದ್ದೀನಿ. ನೀವು ಇದರಲ್ಲಿ ಯಾವ್ಯಾವುದ್ರಲ್ಲಿ ಆಟ ಆಡಿದ್ದೀರಾ ಇಲ್ಲ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ.
ನಾವು ಚಿಕ್ಕ ಮಕ್ಕಳು ಇದ್ದಾಗ ಆಡಿರ್ತೀವಿ, ನಿಮಗೂ ಜ್ಞಾಪನ ಇರುತ್ತೆ. ಎಲ್ಲ ಮಲಿಕೊಂಬಿಟ್ಟಿದ್ದಾರೆ ಫ್ರೆಂಡ್ಸ್. ನಾವು ಇವಾಗ ಜಸ್ಟ್ ಒಂಬತ್ತುವರೆಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದು ತಲುಪಿದ್ದೀವಿ. ದರ್ಶನ ಕ್ಲೋಸ್ ಆಗಿದೆ, ಬೆಳಗ್ಗೆ ಮಾಡಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಇದು ಬಿಳಿಗಿರಿ ರಂಗನ ಬೆಟ್ಟ ಅಂತ ನೋಡಿ. ಇದೆಲ್ಲ ಅದು ಬಿಳಿಗಿರಿ ರಂಗನ ಬೆಟ್ಟ ಊರು. ಇದು ಇದು ಟೆಂಪಲ್. ಮೇಲ್ಗಡೆ ಇದ್ದೀವಿ ನಾವು. ಈಗ ಇಲ್ಲಿಂದ ಹತ್ತಿ ನಡ್ಕೊಂಡು ಬರೋದಿದ್ರೆ ಇಲ್ಲಿಂದ ನಡ್ಕೊಂಡು ಬರ್ಬೋದು. ನಮ್ಮ ಕಾರು ಹಿಂಗಾಸಿ ಬಂದಿದೆ ನೋಡಿರಿ. ಇದು ಕಾರ್ ಬಂದಿರೋ ಜಾಗ. ಇದು ನಮ್ಮದು ಕಾರು, ಇದು ನನ್ನ ಕಾರು ಟವೇರ. ಇದು ಟೆಂಪಲ್, ಬಿಳಿಗಿರಿ ರಂಗನ ಬೆಟ್ಟ ಟೆಂಪಲ್. ಅದೇ ಸಮಯ ಇದೆ ಬಿಳಿಗಿರಿ ರಂಗನ ಬೆಟ್ಟದ ಎಂಟ್ರೆನ್ಸ್. ಇಲ್ಲಿ ಕೈ ಮುಗಿದು ಒಳಗಡೆ ಹೋಗೋಣ. ಎಂಟ್ರೆನ್ಸಲ್ಲಿ ನಾಗಪ್ಪ ಈಶ್ವರ. ನೋಡಿ ಫ್ರೆಂಡ್ಸ್, ಇದೆ ಬಿಳಿಗಿರಿ ರಂಗನ ಬೆಟ್ಟದ ಮೇಲಿರೋ ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ಇದು ಅಲಮೇಲು ರಂಗನಾಯಕಿ ಅಮ್ಮನವರ ಸನ್ನಿಧಿ. ನೋಡಿ ಫ್ರೆಂಡ್ಸ್, ಇದು ರಂಗನಾಥ ಸ್ವಾಮಿ ಟೆಂಪಲ್. ಇದು ಬೆಟ್ಟದ ಮೇಲೆ ಬಂದಮೇಲೆ ನಡ್ಕೊಂಬರೋದು ಫ್ರೆಂಡ್ಸ್. ಇದು ನಾವು ಬಂದಿದ್ದು ಆ ದ್ವಾರ. ಇಲ್ಲೂ ಬರ್ಬೋದು, ಅಲ್ಲೂ ಬರ್ಬೋದು. ನೋಡ್ರಿ, ಈ ಥರ ಇದೆ ಬಿಳಿಗಿರಿ ರಂಗನ ಬೆಟ್ಟ, ಈ ಥರ ಇದೆ ಫ್ರೆಂಡ್ಸ್.
ಆಯ್ತಾ ತಿಂಡಿ? ನಾವು ಅವತ್ತು ಬಂದಾಗ ಇದೆಲ್ಲ ರಿಪೇರಿ ನಡೀತಾ ಇತ್ತು.
ಇದು ಟೆಂಪಲ್ ಹಿಂದಗಡೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇಲ್ಲಿಂದ ಕ್ಯೂ ನಿಂತಿದೆ ದರ್ಶನಕ್ಕೆ. ಇಲ್ಲಿಂದ ಹೋಗ್ಬೇಕು ನಾವು. ನೋಡಿದ್ರಲ್ಲ, ಇದೆ ದರ್ಶನಕ್ಕೆ ಹೋಗ್ತಾ ಇರೋದು ಕ್ಯೂ. ಇದು ಊಟಕ್ಕೆ ಹೋಗೋ ಜಾಗ. ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಊಟ ಕೊಡೋ ಜಾಗ ಇದು. ನೋಡಿ ಫ್ರೆಂಡ್ಸ್, ಇದು ಊಟ ಮಾಡೋ ಜಾಗ ಇದು. ಅಲ್ಲೆಲ್ಲ ವಿ ಪಾಯಿಂಟ್ ಇದೆ, ಅಲ್ಲಿ ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಇವಾಗ ದರ್ಶನ ಮಾಡ್ಕೊಂಬರೋನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕೋತಿ ಬಾಳೆಹಣ್ಣು ತಿಂತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮರಿ. ಹಾಂ ಬನ್ನಿ ಫ್ರೆಂಡ್ಸ್, ಇವಾಗ ದೇವರ ದರ್ಶನ ಮಾಡ್ಕೊಂಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ರಂಗನಾಥ ಸ್ವಾಮಿ ಪಾದರಕ್ಷೆಗಳು ಫ್ರೆಂಡ್ಸ್. ಅದು ದೇವಸ್ಥಾನ ಒಳಗಡೆ ಶೂಟ್ ಮಾಡೋಂಗಿರಲಿಲ್ಲ ಫೋಟೋ, ಹಾಗಾಗಿ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇವತ್ತು ದೇವರು ಉಂಡಿ ಹೊಡೆದಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ದೇವಸ್ಥಾನ ಆರ್ಚ್ ನೋಡಿ ಫ್ರೆಂಡ್ಸ್. ಇದು ಬಿಳಿಗಿರಿ ರಂಗನ ಬೆಟ್ಟದ ತಪ್ಪಲು. ಇದು ದೇವಸ್ಥಾನ. ಹಾಂ
ಅಹೋಬಲ ನರಸಿಂಹಸ್ವಾಮಿ ಬೆಟ್ಟ ಹತ್ತೀವಿ ಅಂತಂದ್ರಲ್ಲ, ಅಷ್ಟು ಕೆಳಗಿಂದ.
ಹ್ಞೂ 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 ನೋಡಿ ಫ್ರೆಂಡ್ಸ್, ಮೈಸೂರು ಅರಮನೆ ಎಂಟ್ರೆನ್ಸಲ್ಲಿದ್ದೀವಿ. ಅರಮನೆಗೆ ಹೋಗೋಕೆ ಟಿಕೆಟ್ ತೊಗೊಳೋಕೆ ಎಂಟ್ರೆನ್ಸ್ ಇದು. ಭಾರಿ ರಶ್ ಇದೆ ಮೈಸೂರಲ್ಲಿ. ಭಾಳ ವಿಶೇಷವಾಗಿದೆ ನೋಡೋವಂಥ ಐಟಮ್ ಪ್ಲೇಸ್ಗಳು. ನೋಡಿ ಫ್ರೆಂಡ್ಸ್, ಇವು ಮೈಸೂರು ಹಳೆಯ ಕಾಲದ ನಾಣ್ಯಗಳು ಎಲ್ಲ ಇದೆ. ಯಾರ್ಯಾರು ನೋಡಿಲ್ಲ ನೋಡಿ. ಇದು ನಮ್ಮ ಕಾಲದ ನಾವು ಯೂಸ್ ಮಾಡ್ತಿದ್ದಂಥ ನಾಣ್ಯಗಳು ಇವು. ಇವು ಅವಾಗ ಮೊದಲು ರಾಜರ ಕಾಲದಾಗ ಯೂಸ್ ಮಾಡ್ತಿದ್ದಂಥ ನಾಣ್ಯಗಳು ನೋಡಿ ಫ್ರೆಂಡ್ಸ್. ನೋಡಿ ತೋರಿಸ್ತೀನಿ ಒಂದು ನಿಮಿಷ, ಯಾವ್ದು ಬೇಕು ಅಂತ ತಗೊಬೇಕು ಅಂತ ಅಂದ್ಕೊಂಡಿದ್ದೀವಿ.
ಫ್ರೆಂಡ್ಸ್ ಇನ್ನು ನೋಡಿ ಫ್ರೆಂಡ್ಸ್, ಈಗ ಇದೆ ಅರಮನೆ ಫ್ರೆಂಡ್ಸ್. ನಾವು ಹೊರಗಡೆ ಹೋಗೋಕ್ಕೆ ಭಾಳ ಕ್ರೌಡ್ ಇದೆ, ಹಂಗಾಗಿ ಹೊರಗಡೆನೆ ನೋಡಿ ಸುಮ್ಮನೆ ಆಗ್ತೀವಿ. ನಮ್ಮ ಫ್ಯಾಮಿಲಿ ಎಲ್ಲ ಹೊರಗಡೆ ಹೋಗಿದ್ದಾರೆ. ನೋಡಿ ಫ್ರೆಂಡ್ಸ್, ಅರಮನೆ ಎಂಟ್ರೆನ್ಸ್. ನೋಡಿ ಫ್ರೆಂಡ್ಸ್, ಯಾರ್ಯಾರು ಮೈಸೂರಿಗೆ ಬಂದಿದ್ರಿ, ಏನು ಎಂಜಾಯ್ ಮಾಡಿದ್ರಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಆಟ ಸಾಮಾನು, ಮನೆಗೆ ಶೋ ಐಟಮು ಯಾವ ಥರ ಇದೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವೆಲ್ಲ ಮನೆ ಶೋ ಐಟಮು, ಕೀ ಬಂಚ್ ಎಲ್ಲ ಇದ್ದಾವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಜನ ಕ್ರೌಡ್ ಹೇಗಿದೆ ಅಂತ ಮೈಸೂರು ಅರಮನೆ ಮುಂದೆ ಎಲ್ಲ ಶಾಪಿಂಗ್ ಮಾಡ್ತಾ ಇದ್ದಾರೆ. ಸ್ಕೂಲ್ ಹುಡುಗರನ್ನೆಲ್ಲ ಕರ್ಕೊಂಬಂದಿದ್ದಾರೆ ಪ್ರವಾಸ, ಹಂಗಾಗಿ ಜಾಸ್ತಿ ಕ್ರೌಡ್ ಇದೆ. ನೋಡಿ ಫ್ರೆಂಡ್ಸ್, ಯಾರ್ಯಾರು ಈ ಥರ ಎಲ್ಲ ಪಿ ಪಿಲಿ ಆಟ ಆಡಿದಾರ ಫ್ರೆಂಡ್ಸ್, ಕಮೆಂಟ್ ಮಾಡಿ ಫ್ರೆಂಡ್ಸ್.
ಕೌಂಟರ್ಗಳಲ್ಲಿ ಟಿಕೆಟ್ ಪಡೆದು ಅರಮನೆಯನ್ನ
ನೋಡಿ ಫ್ರೆಂಡ್ಸ್, ಫ್ರೂಟ್ ಸಾಲಡ್ ಮೈಸೂರು ಅರಮನೆ ಮುಂದೆಗಡೆ ಫ್ರೆಂಡ್ಸ್ ಹೇಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಬ್ಬಾಲು ಫ್ರೆಂಡ್ಸ್, ಮೈಸೂರಲ್ಲಿ ಫೇಮಸ್ ಇರುತ್ತೆ ಇದು ಕಬ್ಬಾಲು, ಟೇಸ್ಟಿ ಇರುತ್ತೆ ಫ್ರೆಂಡ್ಸ್ ಇದು. ಮೈಸೂರು ಅರಮನೆ ಹತ್ರ ಪಾರ್ಕಿಂಗು, ಕಾರ್ ಪಾರ್ಕಿಂಗ್ ಫ್ರೆಂಡ್ಸ್, ಇಲ್ಲಾಸನೆ ಹೋಗೋದು. ನೋಡಿ ಫ್ರೆಂಡ್ಸ್, ಪಾರ್ಕಿಂಗು ಫುಲ್ ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನನ್ನ ಕಾರು ಫ್ರೆಂಡ್ಸ್ ಇಲ್ಲಿದೆ ನೋಡಿ ಫ್ರೆಂಡ್ಸ್. ನನ್ನ ಕಾರ್ ನೆಲ್ಲ ನೆರಳಿದೆ, ಸಿಕ್ಕಿದೆ, ನೆರಳಲ್ಲಿ ಹಾಕಿದ್ದೀನಿ ನಿಮ್ಮ ಫ್ರೆಂಡ್. ಸ್ಕೂಲ್ ಹುಡುಗರೆಲ್ಲ ಪ್ರವಾಸ ಕರ್ಕೊಂಬಂದಿದ್ದಾರೆ ಮಾಸ್ಟ್ರು, ಹಂಗಾಗಿ ಸ್ವಲ್ಪ ಕ್ರೌಡ್ ಜಾಸ್ತಿ ಆಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಇದೆಲ್ಲ ಗೌರ್ಮೆಂಟ್ ಸ್ಕೂಲು ಫ್ರೆಂಡ್ಸ್, ನಮ್ಮ ಹೆಮ್ಮೆಯ ಗೌರ್ಮೆಂಟ್ ಸ್ಕೂಲ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಚಿರ್ಮುರಿ ಫ್ರೆಂಡ್ಸ್. ಚಿರ್ಮುರಿ ತಿನ್ನೋಣ ಅಂತ ಬಂದಿದ್ದೀನಿ. ನೋಡಿ ಚಿರ್ಮುರಿ ಹೇಗಾಗ್ತಾರೆ ಅಂತ ತೋರಿಸ್ತೀನಿ. ಇದು ಸಾಲ್ಟು, ಇದು ಖಾರ ಪುಡಿ, ಇದು ಹಸಿಮೆಣಸಿನ ಖಾರ. ಸರ್ ಇದು ಈರುಳ್ಳಿ, ಕ್ಯಾರೆಟು, ನಿಂಬೆಹಣ್ಣು ಫ್ರೆಂಡ್ಸ್. ಕೊತ್ತಂಬರಿ, ಅದು ಆಯಿಲ್ ಹಾಕ್ತಾ ಇದ್ದಾರೆ. ಇದೇ ಆಡ್ಬೋಡಲ್ವಾ? ಇದು ಕಾಂಗ್ರೆಸ್ ಕಡಲೆ ಬೀಜ ಫ್ರೆಂಡ್ಸ್. ಇವು ಹಾಕಿದ್ರೆ ಟೇಸ್ಟ್ ಬರೋದು. ನೋಡಿ ಫ್ರೆಂಡ್ಸ್, ಗೌರ್ಮೆಂಟ್ ಸ್ಕೂಲ್ ಹುಡುಗರು ಎಲ್ಲ ಹೋಗ್ತಾ ಇದ್ದಾರೆ. ಈಗ ಈ ಥರ ಚಿರ್ಮುರಿ ಆಗ್ತಾ ಇದೆ ಫ್ರೆಂಡ್ಸ್. ಟೇಸ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಚುರ್ಮುರಿ ಇವಾಗ ಟೇಸ್ಟ್ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ತಿಂದಿದ್ದೀನಿ, ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್.
ಧನ್ಯವಾದಗಳು ಫ್ರೆಂಡ್ಸ್. ಎಲ್ಲರೂ ನಮ್ಮ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. Thank you so much.